ಏನಂತ ಪೂಜಾರಿ?
ಅವ ಎರಡೂವರೆ ನೂರು ತೌಸು.
ಹ್ಞೂ.
ನೀವು ಯಾವಾಗ ಮಾಡ್ತೀರಿ ಅವಾಗ ನಮ್ಮ ಕೈಯಾಗ ರೊಕ್ಕ ಕೊಡ್ರಿ, ನಾವು ಎಲ್ಲ ಮಾಡಿಡ್ತೀವಿ. ನಾವು ಮಾಡೋದೇನ ಎರಡು ದಿನ ಬಂದು
ಹ್ಞೂ. ಹ್ಞೂ. ಏನು ಮಾಡೋದು?
ನಂಬರ್ ತಗೋರಿ ಎಲ್ಲ ಹತ್ತಿದ್ದವ.
ಹ್ಞೂ.
ಮತ್ತು ಒಳಗೆ ಒಯ್ಲಾಕ ಬರ್ತೈತಿ. ಇಲ್ಲಿ ಎಲ್ಲೇ ತೋಟದಾಗ ಅದಾರತ್ತೆ.
ಹ್ಞೂ.
ಎಲ್ಲಿ ಅದಾರ ಯಾರಿಗೂ ತೋಟದಾಗ ಅದಾರ, ನಂಬರ್ ತಗೋರಿ ಅಂದ.
ಹ್ಞೂ.
ಮತ್ತು ಅಭಿಷೇಕ ದ್ರಾಕ್ಷಿ ಹೋದಿಂದ ಹೇಳ್ಯಾಳಕಿ.
ಹ್ಞೂ.
ಕಣ್ಮುಂದೆ ಆತು. ಒಮ್ಮೆ ಮಾಡ್ರಿ, ಇಲ್ಕರ್ ಮೊದಲು ಕಬ್ಬಟ್ ಹಾಕ್ರಿ, ಬಟ್ ನಿಮ್ಗೆ ಹೆಂಗೆ ಅನುಕೂಲ ಆಕತಿ ಹಂಗೆ ಮಾಡ್ರಿ ಅಂತಂದು ಅವರು.
ಹ್ಞೂ. ದೊಡ್ಡ ದಿನಾ ಕಟ್ಟಡ ಕಟ್ಬೇಕಿದೆ.
ಹ್ಞೂ, ಇನ್ನೂ ಕಟ್ಟಡ ಆಗ್ಬೇಕು, ಇನ್ನೂ ಭಾಳ ಐತಿ. ದೇವ್ರ ಕಟ್ಟಡ ಇನ್ನೂ ಭಾಳ ಐತಿ. ಎಲ್ಲ ಹೋದ ಭಾಳ.
ಹ್ಞೂ. ಈಗ ಔಷಧ ಹೊಡಿದೈತಿ. ಮುಂಜಾನೆ ದೇವ್ರಿಗೆ ಹೋಗಿ ಬಂದೀವಿ ರೀ. ಈಗ ಔಷಧ ಹೊಡಿದೈತಿ ದ್ರಾಕ್ಷಿಗೆ. ಗಾಡಿ ಬರ್ಲಾತೈತಿ. ಬತ್ತಿಗೆ ಟ್ಯಾಕ್ಟ್ರ ಕೈಲಿ ಹೊಡಿಬೇಕಂದಿದ್ನಿ, ಮತ್ತು ಲೇಟ್ ಆತೈತಿ, ಕತ್ಲಾಗೈತಿ, ಆರಾಗೈತಿ. ಒಂದು ತಾಸು ಬೇಕು ರೀ ಹೊಡಿಬೇಕಂದ್ರೆ. ಇವಾಗ ಎಲ್ಲೋ ಕತ್ತಲ್ದಾಗ ಎಲ್ಲಿ ಹೊಡಿದಂತೇಳಿ ಟ್ಯಾಕ್ಟ್ರ್ ಹೇಳಿದ್ ಬರ್ಲಾತೈತಿ ಟ್ಯಾಕ್ಟ್ರ. ಈಗ ಬ್ಯಾರಲ್ ಏನು ಇದಲ್ಲ, ಇದು ತುಂಬ್ಯಾವಲ್ಲ ಬ್ಯಾರಲ, ಇದೊಂದು ಪೂರ ಹಾಕಿ ಅದರಲ್ಲಿ ಅರ್ಧ ಹಾಕಬೇಕು. ಅಷ್ಟೊಟ್ಟು ನೀರು ಇದ್ರಾಗಿಂದ ಅದ್ರಾಗ ಹಾಕಬೇಕು. ಹಾಕಿದ್ರೆ ಅಂದ್ರೆ ಇವತ್ತು ಔಷಧ ಆತೈತಿ. ಮತ್ತು ನಾಳೆ ಅದು ಇಂಜನ್ ಐತಲ್ಲ ನಮ್ದು ಲಿಕ್ನೋ, ಮ್ಯಾಗಿಂದ ಕವರ್ ತೆಗೆದ್ಬಿಟ್ಟಿನಿ ಅದಕ್ಕೆ. ಈಗೇನು ಮಳೆ ಇಲ್ಲ ಏನಿಲ್ಲ, ಅದರಲ್ಲೇ ಹೊಡೆದು ಬಿಡ್ತೀನಿ ಔಷಧ.